Audio Jungle.
ಜೈ ವಾಲ್ಮೀಕಿ, ಜೈ ಭೀಮ್, ಜೈ ಭೀಮ್.
ಬಾಗೇಪಲ್ಲಿಯಲ್ಲಿ ಅದ್ಧೂರಿಯಾಗಿ ನಡೆದ ವಾಲ್ಮೀಕಿ ಜಯಂತಿ. ಶ್ರೀ ವಾಲ್ಮೀಕಿ ಮಹರ್ಷಿಯವರು ಇಡೀ ಜಗತ್ತಿಗೆ ರಾಮಾಯಣದ ಮೂಲಕ ಹಾಗೂ ಒಂದು ಕಥೆಯ ಮೂಲಕ ಇಡೀ ಬದುಕನ್ನು ಹೇಗೆ ಬದುಕಬಹುದು ಎಂಬುದನ್ನು ಹೇಳಿಕೊಟ್ಟ ಮಹಾಕಾವ್ಯವಾಗಿದೆ. ಪ್ರತಿಯೊಬ್ಬರ ಮನೆಯಲ್ಲಿ ರಾಮಾಯಣ ಇರಬೇಕು. ಎಲ್ಲರೂ ಮಹಾನ್ ನಾಯಕರ ಶ್ರೀ ವಾಲ್ಮೀಕಿ ಮಹರ್ಷಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ಓದಿ ತಿಳಿದುಕೊಳ್ಳಬೇಕು ಎಂದು ಐಪಿಎಸ್ ಪೊಲೀಸ್ ಉಪ ಮಹಾನಿರೀಕ್ಷಕ ರವಿ ಡಿ ಚೆನ್ನಣ್ಣವರ್ ತಿಳಿಸಿದರು. ಬಾಗೇಪಲ್ಲಿ ಪಟ್ಟಣದ ಸರ್ಕಾರಿ ಬಾಲಕಿಯರ ಶಾಲಾ ಆವರಣದಲ್ಲಿ ಶ್ರೀ ವಾಲ್ಮೀಕಿ ನಾಯಕ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಶ್ರೀ ವಾಲ್ಮೀಕಿ ನಾಯಕರ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ತಾಲೂಕು ಆಡಳಿತ ಇವರ ಸಹಯೋಗದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ, ಶ್ರೀ ವಾಲ್ಮೀಕಿ ಭವನದ ಲೋಕಾರ್ಪಣೆ ಹಾಗೂ 18ನೇ ವರ್ಷದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಸಮಾರಂಭ. ಈ ವೇಳೆ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಮಾತನಾಡಿ, ಇವತ್ತು ಬಾಗೇಪಲ್ಲಿ ಪಟ್ಟಣದಲ್ಲಿ ವಾಲ್ಮೀಕಿ ಭವನವನ್ನ 2 ಕೋಟಿ ಮೊದಲು ಮಂಜೂರು ಮಾಡಲಾಗಿತ್ತು. ಇಂದು 4 ಕೋಟಿಯನ್ನ ಮಂಜೂರು ಮಾಡಲಾಗಿದೆ. ಒಟ್ಟು 6 ಕೋಟಿ ವೆಚ್ಚದಲ್ಲಿ ಈ ವಾಲ್ಮೀಕಿ ಭವನ ನಿರ್ಮಾಣ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ಮನೀಶ್ ಎಸ್ ಪತ್ರಿ, ಶ್ರೀ ವಾಲ್ಮೀಕಿ ನಾಯಕ ಕ್ಷೇಮ ಅಭಿವೃದ್ಧಿ ಸಂಘ ಅಧ್ಯಕ್ಷ ಬುರುಗಮಡಗು ನರಸಿಂಹಪ್ಪ, ಪುರಸಭೆ ಅಧ್ಯಕ್ಷ ಶ್ರೀನಿವಾಸ್, ಉಪಾಧ್ಯಕ್ಷ ಸುಜಾತ ನರಸಿಂಹಾಯ್ದು, ಮರಿಯಪ್ಪ, ಗಡ್ಡಂ ನರಸಪ್ಪ, ವಾಲ್ಮೀಕಿ ಅಶ್ವಥಪ್ಪ, ಮಂಜುನಾಥ್ ರೆಡ್ಡಿ, ಗಡ್ಡಂ ರಮೇಶ್, ಪೂಜಪ್ಪ, ವೆಂಕಟರಮಣ, ಚಂದ್ರಶೇಖರ ರೆಡ್ಡಿ, ಲಂಬು ಶ್ರೀನಿವಾಸ್, ವಿವಿಧ ಮುಖಂಡರು ಹಾಗೂ ಪದಾಧಿಕಾರಿಗಳು ಮತ್ತಿತರರು ಹಾಜರಿದ್ದರು. ವರದಿ ಗೋಪಾಲ್ ರೆಡ್ಡಿ, Nandi TV, Bagepalli ತಾಲೂಕು.
137 ಪಲ್ಲಕ್ಕಿಗಳನ್ನು ಮಾಡುವ ಮೂಲಕವಾಗಿ ಈ ಕಾರ್ಯಕ್ರಮವನ್ನು ಸನ್ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಯಶಸ್ವಿಗೊಳಿಸಿರ್ತಕ್ಕಂಥ ಸಮಾಜದ ಎಲ್ಲ ಬಂಧುಗಳಿಗೆ ಮೊಟ್ಟ ಮೊದಲನೇದಾಗಿ ಶ್ರೀಮಠದ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಮೂಲತಃ ಬೇಡ, ಬ್ಯಾಟಿ ಆಡ್ಕೊಂಡು ಜೀವನ ಮಾಡ್ತಾ ಇದ್ದ. ಹೀಗೆ ಬ್ಯಾಟಿ ಆಡ್ಕೊಂಡು ಜೀವನ ಮಾಡುವಂಥ ಸಂದರ್ಭದಲ್ಲಿ ತನ್ನ ಬದುಕಿನ ಸಾರ್ಥಕ್ಯವನ್ನು ಕಂಡುಕೋಬೇಕು ಅಂತ ಹೇಳಿ ರಾಮತಾರಕ ಮಂತ್ರವನ್ನು ಪ್ರತಿನಿತ್ಯ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಅಂತ ಹೇಳಿ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡುವ ಮೂಲಕ ಬದುಕನ್ನು ಸಾರ್ಥಕ ಮಾಡಿಕೊಂಡಿರ್ತಕ್ಕಂಥ ಮಹಾನ್ ತಪಸ್ವಿ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ತನ್ನ ಆತ್ಮ ಕಲ್ಯಾಣವನ್ನು ಮಾಡಿಕೊಳ್ಳೋದ್ರ ಜೊತೆಗೆ ಲೋಕ ಕಲ್ಯಾಣಾರ್ಥಕವಾಗಿ ರಾಮಾಯಣ ಮಹಾಕಾವ್ಯನ ರಚನೆ ಮಾಡಿರ್ತಕ್ಕಂಥ ಮಹಾನ್ ದಾರ್ಶನಿಕ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಬಹುತೇಕ ಕಾರ್ಯಕ್ರಮದ ಅನ್ವಿತ ಶಾಸಕರವರಿಗೆ ಮಹರ್ಷಿ ವಾಲ್ಮೀಕಿಯವರ ಬದುಕಿನ ಬಗ್ಗೆ, ಮಹರ್ಷಿ ವಾಲ್ಮೀಕಿಯವರ ಬರಹದ ಬಗ್ಗೆ ಸಮಗ್ರವಾಗಿ ಎಲ್ಲರೂ ಕೂಡ ಮಾತನಾಡಿದರು. ಬಹುತೇಕ ನಾನು ಒಂದು ಪ್ರಸಂಗವನ್ನು ತಮ್ಮ ಗಮನಕ್ಕೆ ತರ ಬಯಸ್ತಾ ಇದ್ದೀನಿ. ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ರಾಮಾಯಣ ಹೇಗಪ್ಪ ಅಂತಂದ್ರೆ ಅದು ಬೆಲ್ಲದ ಹಚ್ಚಿದಂಗೆ. ಈಗ ನೀವು ಬೆಲ್ಲದ ಹಚ್ಚನ್ನು ನೀವು ಯಾವ ಕಡೆ ಕಡಿದ್ರು ಕೂಡ ಸಿಹಿ ಆಗ್ತದೆ, ಹೌದಲ್ಲ? ಹೌದಲ್ಲವ? ಬೆಲ್ಲದ ಹಚ್ಚನ್ನು ನೀವು ಯಾವ ಕಡೆ ಕಚ್ಚರಿ ಕಡ್ಕೊಂತೀನ್ರಿ, ಅದು ಸಿಹಿ ಇರ್ತದೆ. ಹಾಗೆ ಮಹರ್ಷಿ ವಾಲ್ಮೀಕಿಯವರು ಬರೆದಿರ್ತಕ್ಕಂಥ ರಾಮಾಯಣ ಮಹಾಕಾವ್ಯ ನಮ್ಮ ಭಾರತೀಯ ಸಂಸ್ಕೃತಿಯ ಎಲ್ಲ ಆಯಾಮಗಳಲ್ಲಿ ಎಲ್ಲರ ಒಂದು ಮಹಾಕಾವ್ಯ ಅದು ರಾಮಾಯಣ ಮಹಾಕಾವ್ಯ ಅನ್ನುವಂಥದ್ದು. ಆ ಹಿನ್ನೆಲೆಯೊಳಗೆ ಬಹುತೇಕ ಒಂದು ಪ್ರಸಂಗ ಇಲ್ಲಿ ತಾಯಿಗಳೆಲ್ಲ ಇದ್ದಾರೆ, ನಿಮಗೆಲ್ಲ ಗೊತ್ತಿದೆ. ಮಹರ್ಷಿ ವಾಲ್ಮೀಕಿಯವರು
ಪುರಂದರದಾಸ ನಮ್ಮವನು, ಅಣ್ಣ ಬಸವಣ್ಣ ನಮ್ಮವನು, ಬರೀ ಹೇಳಿ ವಾಪಸ್ ಮನೆಗಳಿಗೆ ಹೋದರೆ, ವ್ಯವಸ್ಥೆಯನ್ನ ತಿಳಿಯದೆ ಹೋದರೆ, ಆವತ್ತೇನೋ ರಾಮಾಯಣವನ್ನ ಪುಣ್ಯಾತ್ಮ ಕೊಟ್ಟ, ಅವರನ್ನ ಮಹಾತ್ಮ ಅಂದ್ವಿ. ಇಷ್ಟೊಂದು ಜನ ರಾಜರು ಬಂದ್ರು, ಇಷ್ಟೊಂದು ಜನ ಸ್ವಾತಂತ್ರ್ಯ ಹೋರಾಟಗಾರರು ಬಂದ್ರು, ಭಕ್ತಿಗೆ, ಚಳುವಳಿಗೆ, ಹೋರಾಟಕ್ಕೆ, ಶಿಕ್ಷಣಕ್ಕೆ, ಸಂಘಟನೆಗೆ ಇವರೆಲ್ಲರನ್ನೂ ಪೂಜಿಸುವ ನಾವು 75 ವರ್ಷ ಸ್ವಾತಂತ್ರ್ಯದಲ್ಲಿ ಏನ್ ಕಡಿದು ಕಟ್ಟೆ ಹಾಕಿದ್ವಿ? ನಮ್ಮ ಮನೆಗಳೇನು ಉದ್ಧಾರ ಆಯಿತು? ಬರೀ ಕೆಲವೇ ಕೆಲ ಜನ ನಮ್ಮ ಇಡೀ ಸಮುದಾಯದ ಹೆಸರನ್ನ ಹೇಳಿ IAS IPS ಅಧಿಕಾರಿಗಳಾಗ್ತಾರೋ, ಇನ್ನೊಂದು ಅಧಿಕಾರವನ್ನ ಹಿಡಿತಾರೋ, ಅವರಷ್ಟೇ ಚೆನ್ನಾಗಿದ್ರೆ ಸಾಕ? ಜಯಂತಿಗಳು ಬದಲಾವಣೆ ತರಲೇ ಇರಲ್ಲ. ಆವಾಗ ಸಿದ್ದಲಿಂಗಯ್ಯನವರು ಹೇಳಿದ ಕವನ ಪ್ರತಿಯೊಬ್ಬರಿಗೂ ನೆನಪಾಗಬೇಕು. ಏನ್ ಹೇಳಿದ್ರಪ್ಪ? ಎಲ್ಲಿಗೆ ಬಂತು, ಯಾರಿಗೆ ಬಂತು, 47 ಸ್ವಾತಂತ್ರ್ಯ ಎಲ್ಲಿಗೆ ಬಂತು? ನಾನು ಯಾಕೆ ಹೇಳ್ತಾ ಇದ್ದೀನಿ? ನನ್ನ ಬದುಕು ಚೆನ್ನಾಗೇ ಇದೆ, ಆರಾಮಿದ್ದೀನಿ. ನನ್ನ ಲೈಫೇ ಬೋನಸ್. ಪೊಲೀಸ್ ಬೇರೆನೋ ಕಂಡಕ್ಟರ್ ಆಗ್ಬೇಕು ಅನ್ಕೊಂಡಿದ್ದವ್ ನಾನು. ಬಸ್ ಕಂಡಕ್ಟರ್ ಆದ್ರೆ ಸಾಕು, 12,000 ಸಂಬಳ ಸಿಕ್ಕರೆ ಸಾಕು, ಅಪ್ಪನಿಗೆ ಒಂದು ದೋತ್ರ ಕೊಟ್ರೆ ಸಾಕು, ಅಮ್ಮನಿಗೆ ಒಂದು ಸೀರೆ ಕೊಟ್ರೆ ಸಾಕು. ಸಿಕ್ಕ ಅವಕಾಶ, 17 ವರ್ಷಗಳ ಇಲಾಖೆಯ ಸೇವೆ, ರಾಜ್ಯದ ಉದ್ದಗಲಕ್ಕೂ ನನಗಿರುವ ಸಂಪರ್ಕ, ಬಡವನ ಪ್ರತಿನಿತ್ಯ ಸಮಸ್ಯೆಗಳನ್ನ ಕೇಳಿದಾಗಲೆಲ್ಲ ನನಗೆ ಅನಿಸೋದು, ಅಯ್ಯೋ ದೇವ್ರೇ, ಇನ್ನೂ ಸಿಗಬೇಕಾದ ಹಕ್ಕು ಇವ್ರಿಗೆ ಸಿಕ್ಕೇ ಇಲ್ವಲ್ಲ.
ಇವತ್ತು ವಾಲ್ಮೀಕಿ ಭವನ 2 ಕೋಟಿಯಲ್ಲಿ ಮಾಡಿದ್ದೀವಿ. ಮತ್ತೆ ನಿನ್ನೆ 4 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸ್ಬಿಟ್ಟು ಒಟ್ಟು 6 ಕೋಟಿ ರೂಪಾಯಿನಲ್ಲಿ ಇವತ್ತು ವಾಲ್ಮೀಕಿ ಭವನ. ಇದಕ್ಕಿಂತ ನನಗೆ ಖುಷಿ, ಇದಕ್ಕಿಂತ ಮಿಗಿಲಾಗಿ ನನಗೆ ಆಸೆ ಈ ಭಾಗದಲ್ಲಿ ಒಳ್ಳೆ ಶಿಕ್ಷಣ ಬರಬೇಕು ಅಂತ. ಅದಕ್ಕೆ ಮೊನ್ನೆ ಒಂದು 13 ದಿವಸಗಳ ಹಿಂದೆ ಈ ಭಾಗಕ್ಕೆ ST ವರ್ಗಕ್ಕೆ ಸುಮಾರು 30 ಕೋಟಿ ರೂಪಾಯಿಯಲ್ಲಿ ರೆಸಿಡೆನ್ಷಿಯಲ್ ಸ್ಕೂಲ್ ಸ್ಯಾಂಕ್ಷನ್ ಆಗಿರುತ್ತೆ. ಹಾಗೆ ಇವತ್ತೇನು ನಾವು ಭವನ ಉದ್ಘಾಟನೆ ಮಾಡಿದ್ದೀವಿ, ದಯವಿಟ್ಟು ಆ ಭವನ ಕಲ್ಯಾಣ ಕಾರ್ಯಕ್ರಮಗಳನ್ನು ಇಲ್ಲಾಂದ್ರೆ ಬೇರೆ ಚಟುವಟಿಕೆಗಳು ಬಿಟ್ಟು ಈ ಭಾಗದ ಮಕ್ಕಳಿಗೆ ಶೈಕ್ಷಣಿಕವಾಗಿ ಮುಂದುವರಿಯಕ್ಕೆ ಏನಾದರೂ ಒಂದು ಶೈಕ್ಷಣಿಕ ಮುಂದುವರಿಕೆ ಕಾರ್ಯಕ್ರಮಗಳು ಮಾಡಬೇಕು ಅಂತ ಎಲ್ಲ ಆಯೋಜಕರಲ್ಲಿ ನಾನು ಮನವಿ ಮಾಡ್ತೀನಿ. ಯಾಕಂದ್ರೆ